ಶ್ರೀ ಪುಂಡರೀಕ ಗೋವಿಂದು, ಶ್ರೀರಾಮರ ಪಾದಪದ್ಮములకు గోవిందు, సీతమ్మ తల్లి పాదపద్మములకు గోవిందు.
పారములేన పార పార పరమాత్మ సారములేని సార సంసారము సారములేని భక్తి
ఆడోళ్ళు కమిషనర్, ఆడోళ్ళు కమిషనర్, ఆడోళ్ళు కమిషనర్ ఫస్ట్.
రాముని అవతారో రవికుల సోముని అవతారో, రాముని అవతారో రవికుల సోముని అవతారో, దాశరథుడ శ్రీకాంతుల వెలయో, కౌసల్యా సతి తపము ఫలించో, దాశరథుడ శ్రీకాంతుల వెలయో, రాముని అవతారో రవికుల సోముని అవతారో.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತೇನು ಅಯೋಧ್ಯೆಯಲ್ಲಿ ಶ್ರೀ ರಾಮಚಂದ್ರ ಪ್ರಭುವಿನ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಏನಿದೆ, ಇವತ್ತು ಅಯೋಧ್ಯೆಯಲ್ಲಿ ಸುಮಾರು ಏನು ಶ್ರೀರಾಮಚಂದ್ರನ 14 ವರ್ಷಗಳ ವನವಾಸದ ನಂತರ ಇವತ್ತು ನಿಜವಾಗ್ಲೂ ಭಾರತದಲ್ಲಿ 500 ವರ್ಷಗಳ ಏನು ವನವಾಸ ಇವತ್ತು ಅಂತ್ಯ ಆಗಿದೆ. ಅಯೋಧ್ಯೆಯಲ್ಲಿ ವಿಗ್ರಹ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಮೋಪರಹಳ್ಳಿಯಲ್ಲಿ ಮನೆ ಮನೆಗೂ ಬೀದಿ ಬೀದಿಯಲ್ಲಿ ಎಲ್ಲ ಜಾತಿಯವರು, ಎಲ್ಲ ಸಮುದಾಯದವರು, ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ಸೇರಿ ಇವತ್ತು ಶ್ರೀ ಪ್ರಭು ರಾಮಚಂದ್ರನ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತವಾಗಿ ಇವತ್ತು ಏನು ಅನ್ನದಾನ ಮತ್ತು ಪೂಜಾ ಕಾರ್ಯಕ್ರಮವನ್ನ ಎಲ್ಲ ಗ್ರಾಮದ ಯುವಕರು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಗ್ರಾಮದ ಎಲ್ಲ ಯುವಕರು ಸೇರಿ ತುಂಬಾ ಸಹಕಾರ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಗ್ರಾಮದಲ್ಲಿ ಸುಮಾರು 700ರಷ್ಟು ಜನಸಂಖ್ಯೆ ಇದೆ. ಎಲ್ಲ ಪ್ರತಿಯೊಬ್ಬರು ಮನೆಯಿಂದ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇದರ ಪ್ರಯುಕ್ತವಾಗಿ ಇವತ್ತು ಭಾರತ ದೇಶದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ನಮ್ಮ ಹಿಂದೂ ಧರ್ಮದ ಪರವಾಗಿ ನಾವು ಇವತ್ತು ನಾವು ಹಿಂದೂ ಯುವಕರು ಇಂತಹ ಕಾರ್ಯಕ್ರಮಗಳನ್ನ ಪ್ರತಿಯೊಂದು ಗ್ರಾಮದಲ್ಲಿ ಹಂಚ್ಕೊಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ಧರ್ಮ ಏನಿದೆ ಅದನ್ನ ನಾವು ಕಾಪಾಡಬೇಕಾಗುತ್ತೆ. ನಾವು ಹಿಂದುವಾಗೇ ಹುಟ್ಟಿದೀವಿ, ಹಿಂದುವಾಗೇ ಸಾಯ್ಬೇಕಾಗುತ್ತೆ. ಆದ್ರಿಂದ ಇಂತಹ ಕಾರ್ಯಕ್ರಮಗಳನ್ನ ಪ್ರತಿಯೊಂದು ಗ್ರಾಮಗಳಲ್ಲೂ ಮಾಡಬೇಕು, ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಯುವಕರು ಹಿಂದೂ ಧರ್ಮದ ಪರವಾಗಿ ಜಾಗೃತರಾಗಬೇಕು. ಇವತ್ತೇನು ಈ ಮಟ್ಟದಲ್ಲಿ ಭಾರತ ದೇಶದಲ್ಲಿ ಪ್ರಭು ರಾಮಚಂದ್ರನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಎಲ್ಲಾ ಗ್ರಾಮಗಳಲ್ಲೂ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಪೀಳಿಗೆಗೂ ನಮ್ಮ ಮಕ್ಕಳು, ಅವರ ಮಕ್ಕಳು, ಅವ್ರ ಮಕ್ಕಳಿಗೂ ಹಿಂದೂ ಧರ್ಮದ ಮಹತ್ವ ಏನು ಅಂತ ತಿಳಿಸ್ಕೊಡ್ಬೇಕಾದಂತಹ ಸಂದರ್ಭ ನಮ್ಮದು. ಇಲ್ಲ ಅಂದರೆ ಹಿಂದೂ ಧರ್ಮದ ಅನಾನುಕೂಲಗಳು ನಮ್ಮಲ್ಲಿ ತುಂಬಾ ಪ್ರಭಾವ ಬೀರುತ್ತೆ. ಹಾಗಾಗಿ ಯುವಕರೇನಿದ್ದೀರಾ, ಇವತ್ತಿಂದ ಎಚ್ಚೆತ್ಕೊಳ್ಳಿ. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಧರ್ಮವನ್ನ ಕಾಪಾಡಿ. ಇದೇ ತರ ಆಗಿ ಎಲ್ಲಾ ಗ್ರಾಮಗಳಲ್ಲೂ ಪೂಜಾ ಕಾರ್ಯಕ್ರಮಗಳನ್ನು ಕೈಗೊಂಡು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಮೋಪರಹಳ್ಳಿ ಗ್ರಾಮದ ಪರವಾಗಿ ಪ್ರತಿಯೊಬ್ಬರೂ ಸೇರಿ ಈ ಕಾರ್ಯಕ್ರಮವನ್ನ ಚಿಕ್ಕ ಮಕ್ಕಳಿಂದ ಹಿಡಿದು, ವಯಸ್ಕರಿಂದ ಹಿಡಿದು, ಮುದುಕರಿಂದ ಹಿಡಿದು, ಹಿರಿಯರಿಂದ ಹಿಡಿದು ಅವರ ಮಾರ್ಗಸೂಚನೆಗಳನ್ನ ಪಾಲ್ಗೊಂಡು ಮನೆ ಮನೆಗೂ ಸಹಾಯ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆದ್ರಿಂದ ಹಿಂದೂ ಧರ್ಮವನ್ನು ದಯವಿಟ್ಟು ನಾವು ರಕ್ಷಣೆ ಮಾಡಬೇಕು. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ಬಿಟ್ಟು ನಾವು ಹಿಂದುವಾಗೆ ಹುಟ್ಟಿದೀವಿ, ಹಿಂದುವಾಗೆ ಸಾಯೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತ ಮೋಪರಹಳ್ಳಿ ಗ್ರಾಮದ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಎಲ್ರಿಗೂ ಗೊತ್ತು ಏನು ಅಂತ, ನಮ್ಮ ಸುಮಾರು 500 ವರ್ಷಗಳಿಂದ ರಾಮನ ಪೂಜೆ ಇಲ್ಲದಂತ ಜಾಗದಲ್ಲಿ ಇವತ್ತು ಮಧ್ಯಾಹ್ನ 12:31 ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಅಯೋಧ್ಯೆಯಲ್ಲಿ. ಅದರಿಂದ ನಾವಿವತ್ತು 500 ವರ್ಷಗಳಿಂದ ಇಲ್ದಿದ್ದಂತ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ದಿನ ಒಂದು ನಮಗೆ ಸ್ವರ್ಗದಲ್ಲಿ ಸಿಗುವಂತ ಖುಷಿಯನ್ನು ಕೊಡುವಂತ ರಾಮನ ದಯೆಯಿಂದ ನಾವು ಇವತ್ತು ಇಲ್ಲಿ ಎಲ್ಲ ಜನ ಸೇರಿ ನಾವಿಲ್ಲೊಂದು ಹಬ್ಬ ತರ ಊರೆಲ್ಲ ಸೇರಿ ಹಬ್ಬ ತರ ಮಾಡಕ್ಕೆ ಇದ್ ಮಾಡ್ತಾ ಇದೀವಿ. 500 ವರ್ಷಗಳಿಂದ ನಾವು ಪ್ರಪಂಚನೇ ಕಾದ್ ನೋಡ್ತಾ ಇತ್ತು. ಯಾಕಂದ್ರೆ ನಮಗೆ ಶ್ರೀರಾಮನ್ ಪೂಜೆ ಮಾಡಕ್ಕೆ ದೇವಸ್ಥಾನ ಇಲ್ಲ ಅಂತ ಜಾಸ್ತಿ ವರ್ಷಗಳಿಂದ, ಸುಮಾರು 500 ವರ್ಷಗಳಿಂದ, ಸತತ 500 ವರ್ಷಗಳಿಂದ ಕೋರ್ಟ್ ಕಚೇರಿಗಳು ಆಡ್ದಾಡಿ ಮೊನ್ನೆಗೆ ಒಂದು ತೀರ್ಪನ್ನು ಅಲ್ಲಿ ಅಯೋಧ್ಯೆಯನ್ನು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆದ್ರೆ ನಮ್ಮ ಮೋದಿಯವರು, ನಮ್ಮ ಮೋದಿ ಯೋಗಿ, ನಮ್ಮ ಮೋದಿಜಿ ಯೋಗಿ ಅವರು ದೇವರು ಅಂತಾನೆ ಹೇಳ್ಬೋದು ನಾವು ಹಿಂದೂ ಧರ್ಮಕ್ಕೆ. ಯಾಕಂದ್ರೆ ಅವರಿದ್ರು ಎರಡು ಕಣ್ಣು ತರ, ಒಂದು ಕಣ್ಣಿಲ್ಲ ಅಂದ್ರೆ ಇನ್ನೊಂದು ಕಣ್ಣು ಇದಾಗುತ್ತೆ. ಆ ತರ ಮೋದಿಜಿ ಮತ್ತೆ ಯೋಗಿ ದೇವರು ಅಂತ ನಾವು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ಹಿಂದೂ ಧರ್ಮ ಉಳಿಬೇಕಾದ್ರೆ ನಮ್ಮ ಮೋದಿಜಿ ಯೋಗಿ ಉಳಿಬೇಕು. ಯೋಗಿ ಮೋದಿಜಿ ಉಳಿದ್ರೆ ಮಾತ್ರ ನಮ್ಮ ಹಿಂದೂ ಧರ್ಮ ಉಳಿಯುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗಲೂ ಸಹ ಅಲ್ಲಿ ಅಡಕತಡಕಗಳಿದ್ದಾವೆ ಅಯೋಧ್ಯೆಯಲ್ಲಿ. ಸುಮಾರು ಜನ ಇದು ಡಿಸ್ಟರ್ಬೆನ್ಸ್ ಇದೆ ಅವ್ರಿಗೆ. ಅಲ್ಲಿ ಇದ್ ಮಾಡ್ಬೇಕಾದ್ರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಾವು ಶ್ರೀರಾಮನ ಜೊತೆಗೆ ನಾವು ಮೋದಿಯನ್ನ ದೇವರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಯಾಕಂದ್ರೆ ಅವರು ಒಬ್ಬರಲ್ಲ, ಎಲ್ಲರ ಸಹಾಯದಿಂದ, ಅವರೊಬ್ಬರೇ ಅಲ್ಲ, ಎಲ್ಲರ ಸಹಾಯದಿಂದ, ಎಲ್ಲ ಹಿಂದೂ ಧರ್ಮದ ಸಹಾಯದವರಿಂದನೂ ಕೂಡಿ ದೇವಸ್ಥಾನ ಮಾಡಿದ್ದಾರೆ. ಇವಾಗಲೂ ಸಹ ದೇವಸ್ಥಾನ ಕಟ್ಟಿ ಇನ್ನೂ 350 ಕೋಟಿ ಉಳಿದಿದೆ ಅಂತೆ ಹಣ. ಸುಮಾರು 350 ಕೋಟಿ ಉಳಿದಿದೆ ಅಂತೆ. 350 ಕೋಟಿ ಅಂದ್ರೆ ಇನ್ನೂ 6 ತಿಂಗಳು ಅಲ್ಲಿ ಇರುವ ಹಣವನ್ನು ಖರ್ಚು ಮಾಡಿದ್ರು ದೇವ್ರಿಗೆ ಇದೇ ತರ ದಿನನಿತ್ಯ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾವೊಂದು ಮೀಡಿಯಾದಲ್ಲಿ ನೋಡಿದ್ವಿ. ಇನ್ನು 350 ಕೋಟಿ, ಸುಮಾರು 350 ಕೋಟಿ ಉಳಿದಿದೆ ದೇವ್ರಿಗೆ ಅಂತ ಹೇಳಿದ್ದಾರೆ. ಇವತ್ತು ನಾವು ಮೋದಿಜಿ ಅವ್ರನ್ನ ದೇವ್ರಿಗೆ ಹೋಲ್ಸಕ್ಕೆ ಇಷ್ಟಪಡ್ತೀವಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.